Jai Shriram, welcome back to our Vidhwani YouTube channel. ಇವತ್ತೇನಪ್ಪ ಅಂತಂದರೆ ಗೌರಿ ಗಣೇಶ ಹಬ್ಬ ಹತ್ರ ಬರ್ತಾ ಇದೆ. ಅದಕ್ಕೆ ಅಷ್ಟದಳ ಬತ್ತಿ ಮತ್ತು ಪಾರಿಜಾತ ಬತ್ತಿ ಯಾವ ಥರ ಮಾಡೋದು ಅಂತ ಕೇಳೋಣ. ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ. ಯಾವ ಥರ ಮಾಡೋದು ಅಂತ ಕೇಳೋಣ ಬನ್ನಿ.
ಹರೇ ಶ್ರೀನಿವಾಸ. ಗೌರಿ ಮತ್ತು ಗಣೇಶ ಹಬ್ಬದ ಶುಭಾಶಯಗಳು. ಈಗ ನಾನು ನಿಮ್ಗೆ ಇವತ್ತು ಪಾರಿಜಾತ ಬತ್ತಿ ಮತ್ತು ಅಷ್ಟದಳದ ಬತ್ತಿ ಹೆಂಗೆ ಮಾಡ್ಬೇಕಂತ ತೋರಿಸ್ಕೊಡ್ತೀನಿ. ಈಗ ಪಾರಿಜಾತ ಬತ್ತಿ ತೋರಿಸ್ಕೊಡ್ತೀನಿ. ಈ ಥರ ಹತ್ತಿ ತೊಗೊಳ್ಳಿ, ತೊಗೊಂಡು ಅದರಲ್ಲಿ ಸಣ್ಣಗೆ ಈ ಥರ ಸೀಳ್ಕೊಳ್ಳಿ. ಯಾಕಂದರೆ ದಪ್ಪ ಅಂದರೆ ಚಂದ ಸರಿ ಕಾಣಿಸಲ್ಲ, ಅದು ಭಾರಿ ದಪ್ಪ ಬರ್ತದೆ. ಈಗ ಈ ಥರ ಈ ಥರ ಸೀಳ್ಕೊಂಡು ಇದನ್ನು ಸರಿಯಾಗಿ ಹಿಂಗೆ ಇದು ಮಾಡಿಕೊಂಡು ಇದರಲ್ಲಿ ಬತ್ತಿ ಮಾಡ್ಕೊಳ್ಳಿ ಹಿಂಗೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಈ ಥರ ಐದು ಬರ್ತಾವೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಈ ಥರ ಐದು ಸೇರಿಸ್ಬೇಕು ಹಿಂಗೆ. ಈ ಕಡೆ ಏನು ಉಳಿದಿರ್ತಲ್ಲ ಅಲ್ಲಿ ನೀವು ಮತ್ತು ಬೇರೆ ಹತ್ತಿ ತೊಗೊಂಡು ಹೂಬತ್ತಿಗೆ ಹೆಂಗೆ ಮಾಡ್ಕೋಬೇಕು ಹೇಳ್ಕೊಟ್ಟಿಲ್ಲ, ಹಂಗೆ ಹಿಂಗೆ ತಿರುಗ್ಬೇಕು ಹಿಂಗೆ. ಈ ಥರ ತಿರುಗಿದಾಗ ಈ ಥರ ಬರ್ತದೆ ಬತ್ತಿ. ಈ ಥರ ಇಂಥವು ನಾಲ್ಕು ಬತ್ತಿ ಹಚ್ಬೇಕು ನೀವು. ಒಂದು ನೀಲಂಜನ್ದಾಗ ಎರಡು, ಒಂದು ನೀಲಂಜನ್ದಾಗ ಎರಡು ತುಪ್ಪದಾಗ ತೆಗಿಸಿ ಯಾವಾಗಾದರೂ ಎಲ್ಲ ಪ್ರತಿಯೊಂದು ಹಬ್ಬಕ್ಕೂ ಪಾರಿಜಾತ ಬತ್ತಿ ಹೂವುದು ಹಚ್ಬೋದು ಬತ್ತಿ. ಯಾಕಂದರೆ ಭೂಮಿಗೆ ಬಂದಿದ್ದೆ ಫಸ್ಟಿಗೆ ಪಾರಿಜಾತ ಹೂವು. ಶ್ರೀಕೃಷ್ಣ ಭೂಮಿಗೆ ಮೊದಲೇ ತಂದಿದ್ದನ್ನ ಪಾರಿಜಾತದ ಹೂ ತೊಗೊಂಬಂದಾನ, ಅದಕ್ಕೆ ಇದು ಮಹಾಶ್ರೇಷ್ಠ. ಇದು ಯಾವುದೇ ಪ್ರತಿಯೊಂದು ಹಬ್ಬಕ್ಕೂ ಒಂದು ನೀಲಂಜನದಲ್ಲಿ ಎರಡು, ಒಂದು ಒಂದರಲ್ಲಿ ಎರಡು ಹಚ್ಚಿ ಅರ್ಶಿನ ಕುಂಕುಮ ಏರಿಸಿ ಹಚ್ಚಿರಿ, ಎಲ್ಲ ಒಳ್ಳೇದಾಗ್ತದೆ. ಹರೇ ಶ್ರೀನಿವಾಸ. ಈಗ ಆಗಾಳೆ ನಿಮ್ಗೆ ಪಾರಿಜಾತ ಬತ್ತಿ ಹೇಳ್ಕೊಟ್ಟೆ, ಅದರಂತೆ ಅಷ್ಟದಳ ಬತ್ತಿ. ಅಷ್ಟದಳ ಬತ್ತಿಗೂ ಅದೇನು ಮಾಡ್ಬೇಕು, ಈ ದಪ್ಪ ಆಗ್ತದೆ, ಇದು ಈ ಥರ ಸೀಳ್ಕೋಬೇಕು. ಇದನ್ನ ಹತ್ತಿ ಸೀಳಿ ಈ ಥರ ಇದು ಮಾಡಿಬಿಟ್ರೆ ಅತ್ಲಾಗ ಇತ್ಲಾಗ ಗುಂಜೋಗಿದ್ದೆಲ್ಲ ಕರೆಕ್ಟ್ ಆಗ್ಬಿಡ್ತದೆ. ಅದ್ರ ನೀವು ಎಂಟು ದಳ ಮಾಡ್ಕೋಬೇಕು. ಹೆಂಗೆ ಮಾಡ್ಕೋಬೇಕಂದ್ರೆ ಅದು ಎಳೆ ತೆಗೆದ ಅಷ್ಟದಳ ಬೇರೆ, ಇದು ಸುಮ್ಮನೆ ಎಳೆ ತೆಗಿಲಿಕ್ಕೆ ಬರಲಾರ್ದವ್ರಿಗೆ ಈ ಥರ ಅಷ್ಟದಳ ಮಾಡಿ ನೀವು ಲಕ್ಷ್ಮೀ ನಾರಾಯಣಗ ಎಲ್ಲ ದೇವರಿಗೂ ಸಮರ್ಪಣೆ ಮಾಡ್ಬೋದು. ನಾಳೆ ಗೌರಿ ಗಣೇಶ ಎಲ್ಲ ಹಬ್ಬಕ್ಕೂ ನೀವು ಈ ದೀಪ ಹಚ್ಬೋದು. ಈ ಥರ ಈ ಥರ ಎಂಟು ಮಾಡ್ಕೊಳ್ಳಿ.
ಎಂಟು. ಇವು ಎಂಟು ಅದು. ಇವು ಎಂಟೂ ಹಿಂಗೆ ಸೇರಿಸ್ಬೇಕು ಮತ್ತೆ ಇವನು. ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಈ ಥರ ಇವು ಎಂಟು ಕುಸುರು ಇವು. ಇದನ್ನ ಏನು ಮಾಡ್ಬೇಕು, ಇಲ್ಲಿ ಹೂಬತ್ತಿ ಆಗುತ್ತೆ, ನೀವು ಅಷ್ಟು ಹಿಡಿದು ಹತ್ತಿ ಹಚ್ಚಿ ತಿರುಗ್ಬೇಕು ಹಿಂದೆ. ಈ ಥರ ಈ ಥರ ಎಂಟು ಕುಸುರು ಬರ್ತದೆ ನೋಡಲ್ಲ. ಇಲ್ಲಿದೆ ಹಿಂಗೆ ಹಚ್ಚಿರಿ, ಹಿಂಗೆ ಈ ಥರ ಇಟ್ಟು ಈ ಥರ ಇಟ್ಟು ಇವು ಇದು ಪಾರಿಜಾತ. ಇದು ಇದನ್ನಾದರೂ ಅಷ್ಟೇ, ಒಂದು ನಿರಂಜನದಲ್ಲಿ ಎರಡು, ಒಂದು ನಿರಂಜನ ಎರಡು. ತುಪ್ಪದಾಗ ತೊಯ್ಸ್ರಿ, ಅರ್ಶಿನ ಕುಂಕುಮ ಮಂತ್ರಾಕ್ಷತೆ ಹಾಕಿ ಎಲ್ಲ ಹಬ್ಬ ಹರಿದಿನದಲ್ಲಿ ಇದನ್ನು ಹಚ್ಬೋದು. ಹರೇ ಶ್ರೀನಿವಾಸ. ಇದು ಗೌರಿ ಮತ್ತು ಗಣೇಶಗೆ ಯಾವ ಥರ ಗೆಜ್ಜೆ ವಸ್ತ್ರ ಮಾಡಬೇಕು. ಗೌರಿಗೆ ಹದಿನಾರು ಎಳೆ ಮಾಡಬೇಕು, ವಿಘ್ನೇಶ್ವರಗ ಇಪ್ಪತ್ತೊಂದು. ಯಾಕಂದ್ರೆ ಹರಿಕಥಾಮ ಸಾರನು ಇಪ್ಪತ್ತೊಂದೇನೇ ಅದ ಅವನಿಗೆ ಭಾಳ. ಆಮೇಲೆ ಮೋದಕ ಮಾಡೋದು ನಾವು ಇಪ್ಪತ್ತೊಂದೇ ಮಾಡ್ತೀವಿ. ಈ ಥರ ಹತ್ತಿ ತೊಗೊಳ್ಳಿ, ಹತ್ತಿ ತೊಗೊಂಡು ಆ ಹತ್ತಿ ಒಳಗೆ ಈ ಥರ ಹಿಂಗೆ ಸೀಳಿ ಹಿಂಗೆ ಈ ಥರ ಸೀಳಿ ಅದನ್ನು ಸೀದಾ ಹಿಂಗೆ ಮಾಡಿಕೊಂಡು ಅದು ಕುಸುರು ಎದ್ದಿರ್ತಲ್ಲ, ಹಿಂಗೆ ಕೈಗೆ ನೀವು ತಿಕ್ಬಿಟ್ರೆ ನೈಸ್ ಕಾಣಿಸ್ತದೆ. ನಮ್ಗೆ ಗೆಜ್ಜೆ ವಸ್ತ್ರ ಮಾಡ್ಲಿಕ್ಕೆ ಚಲೋ ಬರ್ತದೆ. ಈ ಥರ ಈ ಥರ ಮಾಡಿಕೊಂಡು ಗೆಜ್ಜೆ ವಸ್ತ್ರ ಮಾಡಿರಿ. ಇಪ್ಪತ್ತೊಂದು ಇವು ಇವು ಗೆಜ್ಜೆ ಇಪ್ಪತ್ತೊಂದು ಬರ್ಬೇಕು. ಒಂದು, ಎರಡು, ಮೂರು, ಆರು, ಏಳು, ಹತ್ತು, ಹನ್ನೊಂದು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಇದು ಇಪ್ಪತ್ತು ಬಂತು. ಈ ಥರ ಇದ್ದಿದ್ದು ಇಪ್ಪತ್ತೊಂದು ಮಾಡ್ಕೋಬೇಕು ನಾವು. ನಾ ಇಲ್ಲಿ ಮಾಡಿಟ್ಟಿದ್ದೀನಿ, ನಿಮ್ಗೆ ತೋರಿಸ್ತೀನಿ ನೋಡಿರಿ. ಇಲ್ಲಿ ಮಾಡಿಟ್ಟಿದ್ದೀನಿ ನೋಡಿ. ಇದು ಈ ಥರ ಇಪ್ಪತ್ತೊಂದು ಮಾಡಿಕೊಂಡು ಗೆಜ್ಜಿನ ಇಂಥವು ಇಪ್ಪತ್ತೊಂದು ಮಾಡಿ ಈ ಥರ ಕೂಡಿಸ್ಬೇಕು. ಇಲ್ಲಿ ಮಾಡಿದ್ದೀನಿ ನೋಡಿ ನಾನು.
ಹ್ಞೂ ಇಪ್ಪತ್ತೊಂದು ಕೂಡಿಸ್ಬಿಟ್ರೆ ಇದು ಗಣ ಹರೇ ಶ್ರೀನಿವಾಸ. ಇಷ್ಟೊತ್ತನ ಏನು ಹೇಳಿದೆ ನಾ ಗಣಪತಿಗೆ ಇದೆ. ಗಣಪತಿಗೆ ಏನು ಹೇಳಿದೆ ಇಪ್ಪತ್ತೊಂದು, ಅವನಿಗೆ ಇಪ್ಪತ್ತೊಂದು ಮೋದಕ, ಇಪ್ಪತ್ತೊಂದು ಗೆಜ್ಜಿ, ಅದು ಇಪ್ಪತ್ತೊಂದು ಗಣಪತಿಗೆ. ಅದರಂತೆ ಗೌರಿಗೆ, ಗೌರಿಗೆ ಎಷ್ಟಂದ್ರೆ ಹದಿನಾರು ಮಾಡ್ಬೇಕು. ಶ್ರೇಷ್ಠ ಆಗಿದ್ದು ಹದಿನಾರು, ಹದಿನಾರು. ಈಗ ಇದು ಗೆಜ್ಜೆ ಹದಿನಾರು ಮಾಡ್ಕೋಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಈ ಥರ. ಅದನ್ನು ನಿಮ್ಗೆ ಮಾಡಿಟ್ಟಿದ್ದೇನೆ, ಅಲ್ಲಿ ತೋರಿಸ್ತಾಳ. ಈ ಥರ ಮಾಡಿ ಈಗ ಹದಿನಾರು ಮಾಡಿಟ್ಟಿದ್ದಿದ್ದು, ಹದಿನಾರು ಎಳಿದಿದ್ದು. ಈ ಥರ ನೀವು ಹದಿನಾರು ಅಳಿ ಮಾಡ್ಕೋಬೇಕು. ಹಿಂಗೆ ಇವು ಗೆಜ್ಜೆಗಳು ಹದಿನಾರು ಇರಬೇಕು. ಇಂಥವು ಹದಿನಾರು ಮಾಡಿಕೊಂಡು ನೀವು ಸೇರಿಸಿ ಇದು ಮಾಡಿದ್ರೆ ಗೌರಿಗೆ ವಿಶೇಷ ಹದಿನಾರ್ದು. ಹದಿನಾರು ಎಳಿ ಬತ್ತಿ ಅಂದ್ರೆ ನೀವು ಹದಿನಾರು ಬತ್ತಿಯಿಂದ ಮಂಗಳಾರತಿ ಆರತಿ ಮಾಡ್ಬೇಕು ಆಕಿಗೆ. ಹದಿನಾರು ಗೆಜ್ಜೆ ವಸ್ತ್ರ ಏರಿಸ್ಬೇಕು. ಇದರಿಂದ ಆಕಿ ಗೌರಿ ಭಾಳ ಖುಷಿ ಪಡ್ತಾಳೆ. ಹರೇ ಶ್ರೀನಿವಾಸ.